ಈ ಬೆಳವಣಿಗೆ ಎಲ್ಲ ನೋಡಿದ್ರೆ ಇಡೀ Mysuru ಸಿಟಿನ ಅವ್ರಿಗೆ Waqf board ಕೊಟ್ಬಿಡೋದು, ಎಲ್ಲ ಅವ್ರಿಗೆ ಇಡೀ ದೇಶನೇ Waqf board ಕೊಟ್ಬಿಡೋಣ, ಅವ್ರೊಬ್ಬರೇ ಚೆನ್ನಾಗಿರ್ಲಿ, ನಮ್ಮ ಆಸ್ತಿನ ನಾವು ತಗೊಳಕ್ ಫೈಟ್ ಮಾಡಬೇಕು. ಇದೆಂಥ ದುರ್ದೈವ ನೋಡೋಣ. ಏನಾದರೂ ಅಂಥ ಸಂದರ್ಭ ಬಂದರೆ ಮುಳ್ಳ ಮುಳ್ಳಿಂದನೇ ತೆಗಿತೀವಿ, ಯಾವುದೇ ಕಾರಣಕ್ಕೂ ಹತ್ತಿಯಿಂದ ಏನು ತೆಗಿಯೋ ಪ್ರಶ್ನೆನೇ ಇಲ್ಲ ಈ ಸಲ.
ಅವರ ಉದ್ದೇಶನ ಏನಪ್ಪ ಅಂದ್ರೆ ಯಾವ್ದು ಖಾಲಿ ಜಾಗ ಇದೆ ಅದು ವರ್ಕ್ ಅಂತ ಕೂತ್ಕೊಳ್ಳೋದು. ನಿಜವಾಗಿ ಆಸ್ತಿಗೆನೆ ನಿಜವಾದ ದಾಖಲಾತಿ ಇಲ್ಲ.
ಸ್ಥಳದ ಪಕ್ಕದಲ್ಲಿ ಒಂದು ಗದಿಗೆ ಇದೆ, ಅದನ್ನು ಅವರು ಗೋರಿ ಅಂತ ಮಾಡ್ಕೊಂಡ್ಬಿಟ್ಟು ಅನಧಿಕೃತವಾಗಿ ಅವರು ಅಕ್ವೈರ್ ಮಾಡ್ಕೊಂಡಿದ್ದಾರೆ.
ದಾಖಲೆಗಳೆಲ್ಲ ಏನೂ ಇಲ್ಲ. ವರ್ಕ್ಸ್ ಅನ್ನೋ ಒಂದು ಬ್ರಹ್ಮಾಸ್ತ್ರ ಇಟ್ಕೊಂಡಿದ್ದೇನೆ, ಖಾಲಿ ಮಾಡಿಸ್ಕೊಂಡ್ರು. ನಾವು ಹೇಳೋದು ದಾಖಲೆಗಳಿದ್ದರೆ ಅವ್ರ ಹತ್ರ ದಾಖಲೆಗಳು ಪ್ರೊಡ್ಯೂಸ್ ಮಾಡಲಿ. ಈಗ ನಾವು ನಮ್ಮ ಹತ್ರ ಏನು ದಾಖಲೆಗಳಿದೆ ನಾವು ಪ್ರೊಡ್ಯೂಸ್ ಮಾಡಿದ್ದೀವಿ.
ದೇಶದಲ್ಲಿ ವಕ್ಫ್ ಕಾಯ್ದೆಗೆ ಹೊಸ ರೀತಿಯಾದ ಕಾನೂನಿನ ತಿದ್ದುಪಡಿಯನ್ನು ತಂದ ನಂತರ ದೇಶಾದ್ಯಂತ ಹಲವು ಚರ್ಚೆಗೆ ಗ್ರಾಸವಾಯಿತು. ರಾಜ್ಯದಲ್ಲಿ ಅನೇಕ ರಾಜಕಾರಣಿಗಳು ಅದಕ್ಕೆ ವಿರೋಧವನ್ನು ಕೂಡ ವ್ಯಕ್ತಪಡಿಸೋದನ್ನು ನಾವು ಕಾಣ್ತೀವಿ. ಅದೇ ನಿಟ್ಟಿನಲ್ಲಿ ಸಾಂಸ್ಕೃತಿಕ ನಗರಿ ಮೈಸೂರಿನ 100 ವರ್ಷಕ್ಕೂ ಹಳೆಯ ಇತಿಹಾಸ ಇರುವಂಥ ಒಂದು ಕಟ್ಟಡಕ್ಕೆ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳ ವಿದ್ಯಾರ್ಥಿ ನಿಲಯದ ಒಂದು ಕಟ್ಟಡಕ್ಕೆ ವಕ್ಫ್ ಬೋರ್ಡನ್ನು ಅಂದರೆ ವಕ್ಫ್ ನೋಟಿಸನ್ನು ಕೂಡ ಹಾಕಿರುವಂಥ ಒಂದು ಘಟನೆ ನಡೆದಿದೆ. ಇದ್ರ ಬಗ್ಗೆ ಎಲ್ಲ ಮಾತನಾಡೋದಕ್ಕೆ ಈ ಬಿಲ್ಡಿಂಗ್ನ ಮಾಲೀಕರು ಮತ್ತು ಅಕ್ಕಪಕ್ಕದ ವಾಸವಾಗಿರುವಂಥ ವಾಸಿಗರು ಎಲ್ಲರೂ ಏನು ಹೇಳ್ತಾರೆ ಇದ್ರ ಬಗ್ಗೆ ಮಾತನಾಡೋದಕ್ಕೆ ಮುಂದಾಗಿದ್ದಾರೆ ನನ್ನೊಟ್ಟಿಗೆ. ಅವ್ರನ್ನ ಮಾತಾಡ್ಸೋಣ, ಏನು ಹೇಳ್ತಾರೆ ಈ ವಿಚಾರದ ಬಗ್ಗೆ ಕೇಳೋಣ. ಸರ್, ಈಗ ನಿಮ್ಮದೇ ಒಂದು ಸ್ಥಳಕ್ಕೆ ಬಂದು ವಕ್ಫ್ ಬೋರ್ಡನ್ನು ಅಂದರೆ ವಕ್ಫ್ ನೋಟಿಸನ್ನು ತಗೊಂಬಂದು ಅಂಟಿಸಿರೋದು ತಮಗೆ ನಿಮ್ಗೆ ವಿಷಯ ಹೇಗೆ ತಿಳಿತು, ಹೇಗೆ ಗೊತ್ತಾಯ್ತು ಅಂತ?
ನಮಗೆ ಪೇಪರ್ನಲ್ಲಿ Mysore ಮಿತ್ರದಲ್ಲಿ ಪೇಪರ್ ನೋಡಿದಾಗಲೇ ನಮ್ಗೆ ಗೊತ್ತಾಗಿದ್ದು. ಮತ್ತು ನಮ್ಮ ಸ್ನೇಹಿತರು ಕೂಡ ಮೊಬೈಲ್ನಲ್ಲಿ ವಾಟ್ಸಪ್ ಮಾಡಿ ತಿಳಿಸಿದ್ರು, ಈ ಥರ ವಕ್ಫ್ ಅವರು ನೋಟಿಸ್ ಅಂಟಿಸಿದ್ದಾರೆ ಅಂತ. ಆವಾಗಲೇ ನಮಗೆ ಈ ವಿಷಯ ಗೊತ್ತಾಗಿದ್ದು ಸರ್.
ಸರ್, 100 ವರ್ಷಕ್ಕೂ ಹೆಚ್ಚು ಇತಿಹಾಸ ಇದೆ ನಿಮ್ಮ ಈ ಬಿಲ್ಡಿಂಗಿಗೆ.
ಹೌದು.
ಈ ಸಂತೆ ಅಂದರೆ ಈ ಒಂದು ಮನ್ನಾರ್ಸ್ ಮಾರ್ಕೆಟ್ ಇರ್ಬೋದು ಅಥವಾ ಈ ಒಂದು ಸ್ಥಳ ಇರ್ಬೋದು, ಹಲವಾರು ಬಿಲ್ಡಿಂಗ್ಗಳು ನಿಮ್ಮ ಸುಪರ್ದಿಯಲ್ಲೇ ಇದೆ. ನೀವು ಹಲವಾರು ವರ್ಷಗಳಿಂದ ನೋಡ್ಕೊಂಡು ಬಂದಿದ್ರ, ನಿಮ್ಗೆ ಗೊತ್ತಿರೋ ಸ್ಥಳ ನಿಮ್ಮ ಸ್ಥಳನೇ ಹೇಗೆ ಆಕ್ಯುಪೈ ಮಾಡ್ಕೊಂಡ್ರು ಅಂತ?
ಹೌದು ಸರ್, ನಮ್ಮ ಸ್ಥಳನ ಆಕ್ಯುಪೈ ಮಾಡಿಲ್ಲ, ಬಟ್ ನಮ್ಮ ಸ್ಥಳದ ಪಕ್ಕದಲ್ಲಿ ಒಂದು ಗದಿಗೆ ಇದೆ, ಅದನ್ನು ಅವರು ಗೋರಿ ಅಂತ ಮಾಡ್ಕೊಂಡ್ಬಿಟ್ಟು ಅನಧಿಕೃತವಾಗಿ ಅವರು ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಬಟ್ ನಮ್ಮ ಹಾಸ್ಟ್ಲ್ ಹಿಂಭಾಗ ಅಲ್ಲಿ ಅಡುಗೆ ಮನೆ ಮತ್ತು ಬಾತ್ರೂಮ್ಗಳೆಲ್ಲ ಇದ್ವು. ಅದನ್ನು ನಾವು ಬಿಲ್ಡಿಂಗ್ ಕಟ್ಟಬೇಕು ಅಂದ್ಬಿಟ್ಟು ಹೊಡೆದಾಕಿ ಖಾಲಿ ಜಾಗ ಬಿಟ್ಕೊಂಡಾಗ ಇವರು ಖಾಲಿ ಜಾಗ ನಮ್ಮದು ಅಂದ್ಬಿಟ್ಟು ಬಂದಿದ್ದಾರೆ. ನಾವು ಅವ್ರನ್ನ ಕರೆಸ್ಬಿಟ್ಟು, ನೋಡಿಯಪ್ಪ ಇದು ನಿಮ್ಮ ಜಾಗ ಅಲ್ಲ, ನಮ್ಮ ಜಾಗ, ನಮ್ಗೆ ಆ ಥರ ಪ್ರತಿಯೊಂದಕ್ಕೂ ಮೆಜರ್ಮೆಂಟ್ ಇದೆ ಅಂತ ಹೇಳ್ಬಿಟ್ಟು ಕಾರ್ಪೊರೇಷನ್ ಕಮಿಷನರು, DRO, ARO ಮತ್ತು ಇನ್ಸ್ಪೆಕ್ಟರ್ಗಳ ಮುಂದೆ ನಮ್ಮದು ದಾಖಲಾತಿಗಳನ್ನೆಲ್ಲ ತೋರಿಸಿ ಮೆಜರ್ಮೆಂಟೆಲ್ಲ ಕೊಟ್ಟು ಅವರು ಸರಿ ಇದೆ, ಇದು ಮನ್ನಾರ್ ಹಾಸ್ಟೆಲ್ಗೆ ಸೇರಿರೋದು, ನಿಮ್ಮದಲ್ಲ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಮತ್ತು ಅದು ಹೇಳ್ಕೊಂಡು ಆದಮೇಲೂ ಕೂಡ ಇವರು ಈ ಥರ ಬಂದು ಅನಧಿಕೃತವಾಗಿ ನೋಟಿಸ್ನ ಅಂಟಿಸ್ಬಿಟ್ಟು ಹೋಗಿದ್ದಾರೆ. ಇದು ನಮಗೆ ತಿಳುವಳಿಕೆ ಬಂದಿದ್ದು ನಮ್ಮ ಸ್ನೇಹಿತರದ ವಾಟ್ಸಪ್ ಮೂಲಕ ಮತ್ತು Mysuru ಮಿತ್ರ ಪೇಪರ್ ನೋಡಿದಾಗಲೇ ಗೊತ್ತಾಗಿರೋದು.
ಸರ್, ಅದೇ ಈ ರೀತಿ ಬಂದು ಮಾಡ್ತಾ ಇರ್ಬೇಕಾದ್ರೆ ಈ ಜಾಗ ನಮ್ದು ಅಂತ ಹೇಳ್ಬೇಕಾದ್ರೆ ಅಕ್ಕಪಕ್ಕದವ್ರು ಏನು ಕೇಳಕ್ ಹೋಗ್ಲಿಲ್ವಾ? ಅವ್ರಿಗೇನಾದ್ರೂ
ಅವ್ರ ಗಮನಕ್ಕೆ ಬಂದಿಲ್ಲ ಸರ್, ಅದು ಅವ್ರ ಗಮನಕ್ಕೆ ಬಂದಿಲ್ಲ. ಬಂದಿದ್ದರೆ ಖಂಡಿತ ಬಂದು ನಮಗೆ ತಿಳಿಸಿರೋರು. ಅವ್ರ ಗಮನಕ್ಕೆ ಬಂದಿಲ್ಲ. ಅವ್ರ ಗಮನಕ್ಕೆ ಬಂದ ಮೇಲೆ ಎಲ್ಲರೂ ನಮಗೆ ಬಂದು ಈ ಥರ ಅಂತ ಕೇಳಿದ್ರು. ನಾವು ಅದಕ್ಕೆ ಸರಿಯಾಗಿ ಕಾನೂನು ಪ್ರಕಾರ ಕ್ರಮ ಜರುಗಿಸ್ತೀವಿ ಅಂತ ಹೇಳ್ಬಿಟ್ಟು ನಾವು ಹೇಳಿದ್ದೀವಿ ಸರ್.
ಸುಮಾರು ಎಷ್ಟು ಜಾಗವನ್ನ ಇದ್ ಮಾಡ್ಕೊಂಡಿದ್ದಾರೆ ಸರ್? ಕೇಳ್ತಾ ಇರೋದು ಎಷ್ಟು ಏನ್ ಕತೆ?
ಅವರು ಕೇಳ್ತಾ ಇರೋದು 54 ಅಡಿ ಅಗಲ, 100 ಅಡಿ ಉದ್ದ ಅಂತ. ಬಟ್ ಆ್ಯಕ್ಚುಲಾಗಿ ಅವ್ರದ್ದು ಇರೋದು 54 ಅಡಿ 30 ಅಡಿ ಮಾತ್ರ ಅವ್ರದ್ದು ಗದ್ಗೆ ಇರೋದು. ಇವರು ಇನ್ನೂ ನಮ್ಮದು 50-60 ಅಡಿ ಹಿಂದ್ಗಡೆ ಬರಬೇಕು ಅಂತ ಹೇಳ್ತಿದ್ದಾರೆ. ಅದು ಶುದ್ಧ ಸುಳ್ಳು. ನಮ್ಮ ಹತ್ರ ಆ ಜಾಗದ್ದು ದಾಖಲೆಗಳು ಇದೆ, ಮೆಜರ್ಮೆಂಟ್ ಕೂಡ 1916ನೇ ಇಸ್ವಿಯಿಂದನೂ ಕೂಡ ಇದೆ.
ಅಂದ್ರೆ ಈಗ ಗದ್ದಿಗೆ ಇದೆ, ಗದ್ದಿಗೆ ಅಂತ ಹೇಳಿದ್ರಲ್ಲ, ಅದನ್ನ ಈಗ ಅವರು ಇದ್ ಮಾಡ್ಕೊಂಡಿದ್ದಾರೆ, ಗೋರಿ ಮಾಡ್ಕೊಂಡಿದ್ದಾರೆ.
ಗೋರಿ ಮಾಡ್ಕೊಂಡಿದ್ದಾರೆ
ಅದಕ್ಕೂ ಕೂಡ ದಾಖಲೆ ಇದೆಯೋ ಇಲ್ವೋ ಅಂತ
ಸರ್. ಆ್ಯಕ್ಚುಲಾಗಿ ಅವ್ರ ಹತ್ರನೂ ದಾಖಲೆಗಳಿಲ್ಲ, ಯಾರ ಹತ್ರನೂ ದಾಖಲೆಗಳಿಲ್ಲ. ಬಟ್ ನಮ್ಮ ತಂದೆ ತಾತ ಅವರು ಎಲ್ಲ ಹೇಳ್ತಾ ಇದ್ದಿದ್ದು ಏನಪ್ಪ ಅಂದರೆ, ಅಲ್ಲಿ ಲಿಂಗಾಯತರದ್ದು ಗದ್ದಿಗೆ ಇತ್ತು ಅಂತ ಹೇಳ್ತಾ ಇದ್ದಿದ್ದು. ಅದನ್ನು ಇವಾಗ ಅತಿಕ್ರಮಣ ಮಾಡ್ಕೊಂಬಿಟ್ಟು ಗೋರಿ ಅಂದ್ಬಿಟ್ಟು ಅವ್ರು ಹೇಳ್ಕೊಂಡು ಬರ್ತಾಯಿದ್ರೆ ಅದು ಶುದ್ಧ ಸುಳ್ಳು ಸರ್. ಅದು
ಸರ್. ಈಗ ಆಗಿರೋ ಒಂದು ಈ ಒಂದು ಅಚಾತುರ್ಯಕ್ಕೆ ಹೇಗೆ ಕ್ರಮ ಕೈಗೊಳ್ತೀರಾ?
ಇವಾಗ ಕಾನೂನು ಕ್ರಮ ಕೈಗೊಂಡು ನಾವು ಕೋರ್ಟ್ನಲ್ಲಿ ಕೇಸ್ ಫೈಲ್ ಮಾಡಬೇಕು ಅಂತ ಇದ್ದೀವಿ ಸರ್.
ಅಂದ್ರೆ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾರೆ ಸರ್.
ಹೋರಾಟ ಮಾಡ್ತೀವಿ ಸರ್.
ಈಗ ಈ ವಕ್ಫ್ ನೋಟಿಸ್ ಅನ್ನ ತಗೊಂಬಂದು 100 ವರ್ಷಕ್ಕೂ ಇತಿಹಾಸ, ಹಳೆ ಇತಿಹಾಸ ಇರುವಂತ ಒಂದು ಕಟ್ಟಡಕ್ಕೆ ಹಾಕಿರ್ತಕ್ಕಂಥದ್ದು, ಇದನ್ನೆಲ್ಲ ನೋಡಿದ್ರೆ ಏನನ್ಸುತ್ತೆ ಅಂತ. ಈಗ ಅಧಿಕೃತವಾಗಿ ಎಲ್ಲಾ ರೀತಿಯಾದ ದಾಖಲೆಗಳು ಇಲ್ಲಿಯ ಸ್ಥಳದ ಓನರ್ ಹತ್ರ ಇದೆ ಅಂತ ಹೇಳ್ತಾರೆ. ಬಟ್ ಅನಧಿಕೃತವಾಗಿ ಹಾಕೋದಕ್ಕೆ ಏನ್ ಕಾರಣ ಇರ್ಬೋದು, ಏನ್ ಅನ್ಸುತ್ತೆ
ಸರ್, ಇದು 1916ರಿಂದ ಕೂಡ ದಾಖಲೆಗಳು ನಮ್ಮ ಓನರ್ ಹತ್ರ ಇದೆ. ಮೊನ್ನೆನೂ ಕೂಡ 3 ವರ್ಷದಿಂದ ಇಲ್ಲಿ ಅವರು ಖಾಲಿ ಮಾಡಿಸಿದ್ರು. ಅವರು ಶೋಭಾ ಫರ್ನಿಚರ್ ಅಂತ ಹೇಳಿ ಇಷ್ಟು ವರ್ಷಗಳಿಂದ ಅವರು ಮಾಡ್ತಾಯಿದ್ರು. ಅವರು ಕೇಸ್ ಸರಿಯಾಗಿ ಅಟೆಂಡ್ ಮಾಡಿಲ್ಲದೆ ಒಬ್ಬರು ಮೆಹಬೂಬ್ ಪಾಷಾ ಅಂತೇಳಿ ಕೇಸ್ ಹಾಕಿದ್ರು. ಅವರು ಕೇಸ್ ಸರಿಯಾಗಿ ಅಟೆಂಡ್ ಮಾಡಿಲ್ಲದಿರೋದ್ರಿಂದ ಅವರು ಸುಪರ್ದಿಗೆ ತಗೊಂಡ್ರು. ಆದರೂ ಕೂಡ ದಾಖಲೆಗಳೆಲ್ಲ ಏನೂ ಇಲ್ಲ. ವರ್ಕ್ಸ್ ಅನ್ನೋ ಒಂದು ಬ್ರಹ್ಮಾಸ್ತ್ರ ಇಟ್ಕೊಂಡಿದ್ದೇನೆ, ಖಾಲಿ ಮಾಡಿಸ್ಕೊಂಡ್ರು. ಅದಾದಮೇಲೆ ಏನು ಮಾಡಿದ್ರು, ಹಿಂಭಾಗದಲ್ಲೂ ಕೂಡ ಸೇರಬೇಕು ಅಂತೇಳಿ ನಮ್ಮ ಮೇಲೆ ದಬ್ಬಾಳಿ ಮಾಡಕ್ಕೆ ಬಂದರು. ಆದರೆ ಓನರು ನಮ್ಮ ಹತ್ರ ಇಂಚಿಂಚು ದಾಖಲೆ ಇದೆ ಅಂತೇಳಿ DR ಇಂದ ಹಿಡಿದು ಕಮಿಷನರಿಂದ ಹಿಡಿದು ಪ್ರತಿಯೊಬ್ಬರ ಹತ್ರ ಹೇಳಿ ತೋರಿಸಿದ್ದೇನೆ. ನಾವು ಗೋಡೆ ಹಾಕ್ಕೊಂಡಿದ್ದೀವಿ. ಅದ್ರ ಮಧ್ಯದಲ್ಲಿ ಸೇಲ್ಗೂ ಇಟ್ಕೊಂಡಿದ್ರು ಅವರು
ಅಂದ್ರೆ ದಾಖಲೆ ತೋರಿಸಿದ್ರು ಕೂಡ ಅದು ನಮ್ಗೆ ಸೇರ್ಬೇಕು ಅಂತ ಸೇಲ್ಗೆ.
ಅಂತ ಇವ್ರೀಗ ನೋಟಿಸ್ ಅಂಟಿಸ್ಬಿಟ್ಟು ಹೋಗಿದ್ದಾರೆ. ಈಗ ನಾವು ನೋಡ್ದಂಗೆ ನಾವು ಕೂಡ ನಮಗೊಂದು 50 ವರ್ಷ ಆಗಿದೆ, ನಾವು ಒಂದು 40-45 ವರ್ಷ ನೋಡ್ತಾ ಇರೋದು. ಶೋಭಾ ಫರ್ನಿಚರ್ ಅಂತ ಇತ್ತಲ್ಲಿ, ಅಲ್ಲಿ ಫರ್ನಿಚರ್ ಅಂಗಡಿಯಲ್ಲಿ ವರ್ಕ್ ಮಾಡೋರು ಎಲ್ಲ ಆ ರೀತಿಯೇ ಮಾಡ್ಕೊಂಡು ಬಂದಿದ್ದಿದ್ದು. ಅದಕ್ಕೇನು ಮೂಲ ದಾಖಲೆಗಳೆಲ್ಲ ಏನೂ ಇಲ್ಲ. ಈಗ ಹಿಂಭಾಗಕ್ಕೆ ಸೇರಬೇಕು ಅಂತೇಳಿ ನೋಟಿಸ್ ಅಂಟಿಸ್ಬಿಟ್ಟು ಹೋಗಿದ್ದಾರೆ. ಕೆಲವು ಪತ್ರಿಕಾ ಮಾಧ್ಯಮದಲ್ಲಿ ಸರಿಯಾಗಿ ಅದನ್ನು ಮಾಹಿತಿ ಕೊರತೆಯಿಂದ ಇವತ್ತಿನ ಮಾಧ್ಯಮದಲ್ಲಿ ಆ ರೀತಿ ಬಂದಿದೆ. ಅವ್ರ ಮಾಹಿತಿ ಕೇಳಿದ್ರೆ ನಮ್ಮ ಓನರು ದಾಖಲೆ ಸಮೇತವಾಗಿ ಉತ್ತರ ಕೊಡ್ತಾರೆ.
ಸರ್, ಈಗ ನೀವು ಕಂಡಂಗೆನೆ ಈ ಇಷ್ಟು ವರ್ಷಗಳಿಂದ ನೋಡ್ತಾ ಇದ್ರ, ಅಲ್ಲಿ ಮೊದಲು ಲಿಂಗಾಯತರ ಗದ್ದಿಗೆ ಇತ್ತು ಅಂತ ಹೇಳಲಾಗುತ್ತೆ, ಅದ್ ಹೆಂಗೆ ಈಗ ಇದಾಯ್ತು ಅಂತ ದರ್ಗಾ ಹೇಗಾಯ್ತು ಸಾಧ್ಯ?
ಸರ್, ನಮ್ಮ ತಂದೆ ನಮ್ಮ ತಾತಂದಿರೆಲ್ಲ ಕೂಡ ಅದೇ ವಿಷಯದಲ್ಲಿ ನಮಗೂ ಹೇಳ್ಕೊ ಬಂದಿದ್ದು ಸರ್. ಅದು ಲಿಂಗಾಯತರ ಗದ್ಗೆ ಅಂತಲೇ ಹೇಳ್ಕೊಂಡು ಬಂದಿದ್ದು. ಬರ್ತಾ ಬರ್ತಾ ಅದನ್ನು ಒಬ್ಬರು ಬಂದು ಅಕ್ವೈರ್ ಮಾಡ್ಕೊಂಡಿದ್ದೇನೆ, ಅದು ಗೋರಿ ಅಂತೇಳಿ ಈಗ ಬಂದಿದೆ. ನಾವು ಹೇಳೋದು ದಾಖಲೆಗಳಿದ್ದರೆ ಅವ್ರ ಹತ್ರ ದಾಖಲೆಗಳು ಪ್ರೊಡ್ಯೂಸ್ ಮಾಡಲಿ. ಈಗ ನಾವು ನಮ್ಮ ಹತ್ರ ಏನು ದಾಖಲೆಗಳಿದೆ ನಾವು ಪ್ರೊಡ್ಯೂಸ್ ಮಾಡಿದ್ದೀವಿ, ಅದನ್ನು ಬಿಟ್ಟಿದ್ದೇನೆ. ಈಗ ನೋಟಿಸ್ ಅಂಟಿಸಿದ್ದೇನೆ. ಈಗ ಮಾಧ್ಯಮದಲ್ಲಿ ಬಂದಿದ್ದು ಕೆಲವು ಜನರಿಗೆ ಗೊಂದಲ ಆಗಿದೆ. ಆ ಗೊಂದಲನ ನಿವಾರಿಸ್ಬೇಕು ಅಂತಲೇ ಹೇಳಿ ನಾವು ನಿಮ್ಮ ಹತ್ರ ಮಾತಾಡ್ತಾ ಇರೋದು.
ಈ ಬೆಳವಣಿಗೆ ಎಲ್ಲ ನೋಡಿದ್ರೆ ಇಡೀ Mysuru ಸಿಟಿನ ಅವ್ರಿಗೆ Waqf board ಕೊಟ್ಬಿಡೋದು. ನಮ್ಮ ಮನೆ, ಅವ್ರ ಮನೆ, ಅಕ್ಕಪಕ್ಕದ ಮನೆ ಎಲ್ಲ 3662 ಚದರ ಅಂದ್ಬಿಟ್ಟು ನಾವು ನಮಗೆ ನೋಟಿಸ್ ಕೊಟ್ಟಿದ್ದಾರೆ. ಸ್ವತಃ ನನ್ನ ಬಿಲ್ಡಿಂಗು ಆ ಕಡೆಗೆ ನಾವು ಯಾವ ಲೆಕ್ಕದಲ್ಲಿ ಅವ್ರು ನೋಟಿಸ್ ಕೊಟ್ಟಿದ್ದಾರೆ, ಏನೇನು ಕೊಟ್ಟಿದ್ದಾರೆ, ಯಾವುದು ಅನ್ನೋದು ಅರ್ಥ ಆಯ್ತಾ ಇಲ್ಲ. ಎಲ್ಲ ಅವ್ರಿಗೆ ಇಡೀ ದೇಶನೇ Waqf board ಕೊಟ್ಬಿಡೋಣ, ಅವರೊಬ್ಬರೇ ಚೆನ್ನಾಗಿರಲಿ ಆಯಿತಾ. ಇಡೀ ದೇಶನ ಅವ್ರು Waqf board ಕೊಟ್ಬಿಟ್ಟು, ಅದೇ ಈಗ ಅಲ್ಲೇ ಪಹಲ್ಗಾವಲ್ಲ ಆಯ್ತಲ್ಲ, ಅದೇ ರೀತಿ ನಾವು ಇಲ್ಲಿ ನಮ್ಮ ನಮ್ಮ ಹಕ್ಕನ್ನ ಉಳಿಸ್ಕೊಳ್ಳೋಕ್ಕೆ ನಾವು ಎಲ್ಲರೂ ರೋಡಿಗೆ ಬಂದು ನಿಂತ್ಕೊಂಡು ಫೈಟ್ ಮಾಡಿ ನಮ್ಮ ಆಸ್ತಿನ ನಾವು ತಗೊಳಕ್ಕೆ ಫೈಟ್ ಮಾಡಬೇಕು. ಇದೆಂಥ ದುರ್ದೈವ, ಎಲ್ಲಿಗೆ ಬಂದು ನಿಂತಿದ್ದೀವಿ ಅನ್ನೋದೇ ನನಗೆ ಭಾಳ, ನನಗೆ ಬೆಳಿಗ್ಗೆ ನೋಟಿಸು ಎಲ್ಲ ಫ್ರೆಂಡ್ಸು ಕಳಿಸಿದ್ರು, 3662 ಚದರ ಮೀಟ್ರು ಅಂತ ಎಲ್ಲಿಗೆ ಬರುತ್ತೆ, ಯಾವ ಥರ ಇವ್ರು ಲೆಕ್ಕ ಮಾಡಿದ್ದಾರೆ ಅನ್ನೋದೇ ಸತ್ಯವಾಗ್ಲೂ ನನಗೆ ಇವತ್ತುವರೆಗೂ ಅರ್ಥ ಆಗಲಿಲ್ಲ. ನಮ್ಮದು ಅಕ್ಕಪಕ್ಕ ಎಲ್ಲ ಬಿಲ್ಡಿಂಗ್ಗಳವೆ, 3 ಬಿಲ್ಡಿಂಗ್ ಇದೇ ಜಾಗದಲ್ಲೇ ನಮ್ಮದು 3 ಬಿಲ್ಡಿಂಗ್ ಇದೆ. ನೋಡೋಣ, ಏನಾದರೂ ಅಂಥ ಸಂದರ್ಭ ಬಂದರೆ ಮುಳ್ಳ ಮುಳ್ಳಿಂದನೇ ತೆಗಿತೀವಿ. ಯಾವುದೇ ಕಾರಣಕ್ಕೂ ಹತ್ತಿಯಿಂದ ಏನು ತೆಗೆಯೋ ಪ್ರಶ್ನೆನೇ ಇಲ್ಲ. ಈ ಸಲ ಮುಳ್ಳ ಮುಳ್ಳಿಂದ ತೆಗೆಯೋದು ನಮಗೂ ಗೊತ್ತಿದೆ ಈ ದೇಶದಲ್ಲಿ. ಆಮೇಲೆ ಇದೆಲ್ಲ ನಮಗೆ ಸಂಬಂಧಪಟ್ಟಿದ್ದ ಏರಿಯಾನಲ್ಲಿ ನೀವು ಏಕಾಏಕಿ ಬಂದ್ಬಿಟ್ಟು Waqf board notice ಅಂಟಿಸ್ಬಿಟ್ರೆ ಏನು ಎಲ್ಲ ಬಳೆ ತಡ್ಕೊಂಡು ಕೂತಿದ್ದೀವಿ ಅನ್ಕೊಬಿಟ್ಟವ್ರೆ. ಅದೆಲ್ಲ ಅವರು ಇತ್ತೀಚೆಗೆ ಆಡಲೇಬೇಕು ಯಾವುದೇ ಕಾರಣಕ್ಕೂ. ಈ ವಕ್ಫ್ ಬೋರ್ಡ್ದಾಗಲಿ ಇನ್ನೊಂದಾಗಲಿ ನಮ್ಮ ತಂಟೆಗೆ ಏನಾದರೂ ಬಂದರೆ ಅದಕ್ಕೆ ಉತ್ತರ ಹೆಂಗೆ ಕೊಡಬೇಕು ಹಂಗೆ ಕೊಡ್ತೀವಿ.
ನೀವು ತಿಳಿದಂಗೆ ಎಷ್ಟು ವರ್ಷಗಳಿಂದ ಈ ರೀತಿ ಇದೆ ಅಂತ?
ಸರ್, ನನಗೆ ತಿಳಿದಂಗೆ ನನಗೀಗ 42 ವರ್ಷ. ನಾನು ಇಲ್ಲಿ ಸೀಬೆಕಾಯಿ ತಿನ್ನೋಕ್ಕೆ 40 ವರ್ಷದಿಂದನೂ ಬರ್ತಾಯಿದ್ದೀನಿ. ಹಿಂದೆನೇ ಮನೆ ಪಕ್ಕದೇ, ಆ ಪಕ್ಕದ ನಮ್ಮದು ಬಿಲ್ಡಿಂಗು, ಬೇರೆ ಇನ್ಯಾರ್ದು ಅಲ್ಲ, ನಮ್ಮದೇ ಸ್ವಂತ, ಹಿಂದೆನೇ ನಮ್ಮ ಮನೇನು. ಇಂಥ ಸಂದರ್ಭದಲ್ಲಿ ಇವ್ರು ಏಕಾಏಕಿ ಬಂದು ಇದು ವಫಿಗೆ ಸೇರಿರೋದು ಅಂದರೆ ಇವ್ರ ಮೈಂಡ್ಸೆಟ್ ಏನಿದೆ, ಇವ್ರು ಏನು ಮಾಡಬೇಕು ಅಂತ ಇದ್ದಾರೆ? ಶಾಂತಿ ಕದಡ ಕೆಲಸ ಇವರೇ ಮಾಡ್ತಾ ಇದ್ದಾರೆ. ಇದು ವಫು ಅದು ವಫು ಅಂದರೆ ಅವರು ಕೊಟ್ಟಿದ್ದೀವಲ್ಲ ಅಲ್ಲಿ NR ಮೊಹಲ್ಲಾ, ಮಂಡಿ ಮೊಹಲ್ಲಾ, ಶಾಂತಿನಗರ ಎಲ್ಲ ಇಡೀ ಎಲ್ಲ ನಗರಗಳನ್ನೂ ಅವರೇ Waqf board ಹಾಕಬಿಡ್ಲಿ. ನಾವು ಇಲ್ಲಿ ನಾವು ನೂರಾರು ಜಾತಿ ನೂರಾರು ಕತೆ ಮಾಡ್ಕೊಂಡು ಕೂತಿದ್ದೀವಿ ನಾವು. ಇನ್ನು ಇದೇ ಥರ ಹೋದರೆ ಇಡೀ ರಾಜ್ಯನ ಮಾರಬೇಕಾಗತ್ತೆ ವಫ್ಗೆ.
Waqf board ಏನಪ್ಪ ಆಗಿದೆ ಅಂತಂದರೆ, ಎಲ್ಲೆಲ್ಲಿ ಖಾಲಿ ಜಾಗಗಳಿದೆ, ಯಾರೂ ವಾಸ ಮಾಡೋರಿಲ್ಲ, ಅಂಥ ಜಾಗಕ್ಕೆ ವರ್ಕನ್ನು ಹಸ್ತನ ತಗೊಂಡು ಏನು ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಂಥ 55ನೇ ಇಸ್ವಿ 70ನೇ ಇಸ್ವಿ ಆಧಾರದ ಮೇಲೆ ಎಲ್ಲೆಲ್ಲಿ ಖಾಲಿ ಜಾಗ ಇರುತ್ತೆ, ನಾವು ಕೇಳ್ಪಟ್ಟಾಗೆ ನೋಡ್ಪಟ್ಟಾಗೆ ಇಲ್ಲೇನೋ ಪಕ್ಕ ಒಂದು ಲಿಂಗಾಯತರದು 4 ಗದ್ದಿಗೆಗಳಿತ್ತು ಅಂತ ಹೇಳ್ತಾ ಇದ್ದಾರೆ. 4 ಜನ ಲಿಂಗಾಯತರಲ್ಲಿ ಹುತಾತ್ಮರಾದವ್ರನ್ನ, ಸಾಧು ಸಂತರನ್ನ ಅಲ್ಲಿ ಮಾಡಿದಂಥದ್ದು. ಕಾಲಕ್ರಮೇಣ ಒಂದು 30-40 ವರ್ಷದಿಂದ ಒಬ್ಬರು ಮುಸಲ್ಮಾನ ಬಂದು ಅದನ್ನ ನೋಡ್ಕೊಂಡು ಮಾಡ್ಕೊಂಡು ಹಂಗೆ ಅವರು ಅದನ್ನ ಗದ್ದಿಗೆ ಇದ್ದಿದ್ದನ್ನು ಗೋರಿಯಾಗಿ ಪರಿವರ್ತನೆ ಮಾಡ್ಕೊಂಡು ದರ್ಗಾ ಅಂದ್ಕೊಂಡು ನಿಜವಾಗಿ ಆ ಜಾಗಕ್ಕೆ ನಾವು ನೋಡ್ಪಟ್ಟ ಹಾಗೆ ಯಾವುದೇ ರೀತಿಯ ಒಂದು ದಾಖಲಾತಿ ಇಲ್ಲ, ವರ್ಕ್ ಹೆಸರಲ್ಲಾಗಲಿ ಅಥವಾ ಯಾವುದೇ ಒಬ್ಬ ವ್ಯಕ್ತಿ ಹೆಸರಲ್ಲಿಲ್ಲ. ಇಲ್ಲಿ ಪಕ್ಕ MK hostel ಇದೆ. ಇದು ಕಳೆದ 110 ವರ್ಷಗಳಿಂದ ನಡೀತಾ ಇದೆ. ಇವರ ಪಕ್ಕ ಅದೇನೇ ನಿಜವಾಗಿ ಅವರ ವರ್ಕ್ ಅವ್ರು ಕೇಳಿದ ಜಾಗನೇ ಅನಧಿಕೃತ. ಫಸ್ಟು ಕಾರ್ಪೊರೇಷನ್ ಅವ್ರು ಏನು ಮಾಡಬೇಕು, ಆ ಅನಧಿಕೃತ ಜಾಗ ಇದೆಯಲ್ಲ, ವರ್ಕ್ಫು ನಮ್ಮ ಜಾಗ ಅಂತ ಹೇಳ್ತಿರಲ್ಲ, ಅದನ್ನು ಕಾರ್ಪೊರೇಷನ್ ಹ್ಯಾಂಡ್ ಓವರ್ ತಗೊಂಡು ಅಲ್ಲಿ ಒಂದು ಸುಸಜ್ಜಿತ ಲೈಬ್ರರಿನೋ ಬಡ ಮಕ್ಕಳಿಗೆ ಹಾಸ್ಟೆಲ್ಲ ಕಟ್ಟಬೇಕು ಮೊದಲನೇದಾಗಿ. ಅವ್ರದ್ದೇ ಜಾಗ ಅಲ್ದದನ್ನ ಪಕ್ಕ MK hostel ಏನಿದೆ ಹಿಂಭಾಗ 70 ಅಡಿ 50 ಅಡಿ ಇರೋಂಥ MK hostel ಜಾಗನೂ ಕೇಳಿದ್ರು. ನಿಜಕ್ಕೂ ವಿಪರ್ಯಾಸ, ಖಂಡನೀಯ. ಈ ಕೂಡಲೇ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಈಗಾಗಲೇ ವರ್ಕನ್ನ ಇದನ್ನು ಮೊಟಕುಗೊಳಿಸ್ತಾ ಇದೀವಿ ಅವ್ರ ಪವರ್ನ ಅಂತ ಹೇಳ್ತಾರೆ. ಅವ್ರನ್ನ ಪವರ್ನ ಮೊಟಕುಗೊಳಿಸೋದಲ್ಲ, ಈ ವರ್ಕ್ ಬೋರ್ಡನ್ನೇ ನಿಷೇಧ ಮಾಡಬೇಕು. ಹೆಂಗೆ PFI ಸಂಘಟನೆ ಇದೆ, ದೊಡ್ಡ ದೊಡ್ಡ ಸಂಘಟನೆಗಳು ಉಗ್ರರದು ಎಲ್ಲ ಬ್ಯಾನ್ ಮಾಡ್ತೀವಿ, ಆ ರೀತಿ ವರ್ಕ್ ಆಸ್ತಿನೇ ಅವರ ಉದ್ದೇಶನ ಏನಪ್ಪ ಅಂದ್ರೆ ಯಾವ್ದು ಖಾಲಿ ಜಾಗ ಇದೆ ಅದು ವರ್ಕ್ ಅಂತ ಕೂತ್ಕೊಳ್ಳೋದು. ಆಮೇಲೆ ನಮಗೆ ಕೇಳಿ ಬಂದಾಗೆ ಪಕ್ಕದ ಜಾಗ ಏನೀಗ ವರ್ಕ್ ಆಸ್ತಿ ಅಂತ ಅದನ್ನು ಮಾರಾಟ ಮಾಡಲಿಕ್ಕೂ ಸಹ ಪ್ರಯತ್ನಗಳು ಮಾಡಿದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ. ಅಲ್ಲಿ ಪಕ್ಕ ಮೊದಲು ಒಂದು ಶೋಭಾ ಫರ್ನಿಚರ್ ಅಂತಿತ್ತು. ನಾವು ನೋಡಿದ ಹಾಗೆ ಕಳೆದ 4-5 ವರ್ಷದಿಂದ ಶೋಭಾ ಫರ್ನಿಚರ್ ಅವರು ಸರಿಯಾಗಿ ಕೇಸ್ ನಡೆಸದೇ ಕಾರಣ ಅಥವಾ ಬರದೇ ಕಾರಣ ಅಲ್ಲಿ ಯಾರೋ ಇದ್ದಂಥ ವ್ಯಕ್ತಿ ಅವನ ಹೆಸರಿಗಾಗಿದೆ ಅಂದ ಮಾತ್ರಕ್ಕೆ ಆ ಜಾಗ ಅವ್ರದ್ದಲ್ಲ, ಯಾರೋ ಕೇಳೋರಿಲ್ಲ ಅಂತ. ನಿಜವಾಗಿ ಆಸ್ತಿಗೆನೆ ನಿಜವಾದ ದಾಖಲಾತಿ ಇಲ್ಲ. ಈ ಕೂಡಲೇ ಕಾರ್ಪೊರೇಷನ್ನು ಅದನ್ನ ಸುಪರ್ದಿಗೆ ತಗೊಂಡು ಕಾರ್ಪೊರೇಷನಿಂದ ಒಂದು ಸುಸಜ್ಜಿತವಾದ ಲೈಬ್ರರಿಯನ್ನು ಜನಗನುಕೂಲ ಆಗಿ ಒಂದು ಇದನ್ನು ಮಾಡಬೇಕು. ಹಾಗೂ ಇದರ ವಿಚಾರವಾಗಿ ಏನು ವರ್ಕ್ ಭೂತ ಅನ್ನೋದು ಇಡೀ ದೇಶದಾದ್ಯಂತ ನಡೀತಾ ಇದೆ. ಇದ್ರ ಬಗ್ಗೆ ನಾವು ನಮ್ಮ ಸಂಘಟನೆಯಿಂದ ನಾಳೆ ಒಂದು ದೊಡ್ಡ ಹೋರಾಟವನ್ನು ಮಾಡಿ ರಾಜ್ಯ ಸರ್ಕಾರಕ್ಕೆ ಒಂದು ಮನವರಿಕೆಯನ್ನು ಮಾಡಿಕೊಳ್ಳೋ ನಿಟ್ಟಿನಲ್ಲಿ ನಾವು ನಾಳೆ ಕೆಲಸ ಮಾಡ್ತಾ ಇದ್ದೀವಿ.
ಸೊ ಇದಿಷ್ಟು MK ಹಾಸ್ಟೆಲ್ನ ಮಾಲೀಕರು ಮತ್ತು ಅಕ್ಕಪಕ್ಕದ ವ್ಯಾಪಾರಸ್ಥರ ಮಾತಾಗಿರ್ತಕ್ಕಂಥದ್ದು. ಕನ್ನಡ ಪರ ಹೋರಾಟಗಾರರು ಕೂಡ ಈ ಒಂದು ವಕ್ಫ್ ನೋಟಿಸ್ನ ವಿರುದ್ಧ ಧ್ವನಿ ಎತ್ತಾ ಇರ್ತಕ್ಕಂಥದ್ದು. 100 ವರ್ಷಗಳ ಇತಿಹಾಸ ಇರುವಂಥ ಹಾಸ್ಟೆಲ್ ಮತ್ತು ಪಕ್ಕದಲ್ಲಿರುವಂಥ ಲಿಂಗಾಯತ ಸಮುದಾಯದ ಗದ್ದಿಗೆಯನ್ನು ಈ ರೀತಿ ಆಕ್ಯುಪೈ ಮಾಡ್ಕೊಂಡಿರೋದು ಬಹಳ ತಪ್ಪು ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಮುಂದೆ ಈ ಒಂದು ವಿಚಾರವಾಗಿ ಹೋರಾಟವನ್ನು ಕೈಗೊಳ್ತೀವಿ. ಈ ಒಂದು ನೋಟಿಸನ್ನು ಅವರಾಗಿದ್ದು ಅವರೇ ತೆಗಿಬೇಕು, ಇಲ್ಲದಿದ್ದರೆ ಕಠಿಣ ಕ್ರಮ ಕೈಗೊಳ್ಳಬೇಕಾಗುತ್ತೆ ಕರ್ನಾಟಕ ರಾಜ್ಯ ಸರ್ಕಾರದ ವಿರುದ್ಧ ಅಂತ ಇಲ್ಲಿ ಹೋರಾಟಗಾರರು ಕೂಡ ಹೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.